ನೋಡಿ ಸ್ನೇಹಿತರೆ, ಅಕ್ಕ ಮಂತ್ರಾಲಯಕ್ಕೆ ಹೋಗ್ಯಾಳ, ಹಿಂಗಾಗಿ ಅಲ್ಲಿ ಫೋಟೋಸ್ ವಿಡಿಯೋಸ್ ಶೇರ್ ಮಾಡಿದರು. ನಿಮಗೂ ಕೂಡ ಒಂದು ಶೇರ್ ಮಾಡಿದ್ರಾಯ್ತು. ಇವತ್ತು ಗುರುವಾರ ಐತಿ, ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಎಲ್ಲರಿಗೂ ಆಶೀರ್ವದಿಸಲಿ ಅಂತೇಳಿ ನಿಮಗೂ ಕೂಡ ಶೇರ್ ಮಾಡಿದ್ರಾಯ್ತು. ಅದಕ್ಕೆ ವಿಡಿಯೋ ನೋಡಿದ್ರಾಯ್ತು. ಇವತ್ತು ವಾರ ಐತಲ್ಲ, ಹಿಂಗಾಗಿ ಅಕ್ಕ ವಾರದ ದಿನ ಹೋಗಿ ಭೇಟಿಯಾಗ್ಯಾಳ್ರಿ ರಾಘವೇಂದ್ರ ದರ್ಶನಕ್ಕೆ. ಅದಕ್ಕೆ ಎಲ್ಲ ನೀವು ಇಲ್ಲೇ ಕುಂತ ದರ್ಶನ ಮಾಡ್ಕೊಲಿ, ನಾನು ಹೋಗಿಲ್ಲ, ನಾನು ದರ್ಶನ ಮಾಡ್ಕೊಂಡೆ, ನೀವು ಕೂಡ ಮಾಡ್ಕೊಳ್ಳಿ ಅಂತ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಕತ್ತೀನಿ. ಇವತ್ತು ವಿಡಿಯೋ ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ ಇಲ್ಲೆಲ್ಲ ರಾಘವೇಂದ್ರ ಗುಡಿ ಹೆಂಗೈತೆ ಅಂತೇಳಿ.
ಸಿಮೆಂಟ್ ಮಾಡ್ಯಾರ ಸಂಗೀತ ಇದನ್ನ ತಗೊಂಡೇನ?
ರಾಘವೇಂದ್ರ ಮುತ್ಯ ಭಾಳ ಸತ್ತು ಮಂತ್ರಾಲಯಕ್ಕೆ. ನಮಗೆ ಯಾವಾಗ ಹೋಗೋದಾಗುತ್ತೆ ಯಾವಾಗಿಲ್ಲ ಮಕ್ಕಳು ಕೂಡ ನೋಡೋಣ್ರಿ. ಅಕ್ಕ ಹೋಗ್ಯಾಳ ಸಾಕು, ಅದು ಒಂದೇ ದೊಡ್ಡ ಖುಷಿ ನೋಡಿ ನನಗೆ. ಬನ್ನಿ, ಇವಾಗ ಏನೈತಿ, ಅಕ್ಕಾರು ನಿನ್ನೆ ಹೋಗ್ಯಾರಿ ಅವರು, ಇವತ್ತು ದರ್ಶನ ಆಯ್ತಂತೆ ರಾಘವೇಂದ್ರ ಗುಡಿದು. ಅಲ್ಲಿ ವಿಡಿಯೋ ಮಾಡಕ್ಕೆ ಒಳಗೆ ವಿಡಿಯೋ ಮಾಡೋಕೆ ಅಲೋ ಇದ್ದಿಲ್ಲ ಅಂತೇಳಿ, ಹಿಂಗಾಗಿ ಇಲ್ಲೇ ವಿಡಿಯೋ ಮಾಡೋಕೆ ಅಲೋ ಐತೆ, ಅಲ್ಲಿ ಮಾಡ್ಕೊಂಡಾಳ್ರಿ. ವಿಡಿಯೋ ಮಾಡೋಕೆ ಅಲೋ ಇಲ್ಲ ಬಿಟ್ಟಾವಡಿ. ನೋಡಿ ಕೂಡ ನೀವು ನೋಡಿ, ಇಲ್ಲಿ ಬಂಗಾರ ತೇರು ಬೆಳ್ಳಿ ತೇರು ಬರಾಕತ್ತೈತಿ. ಮುಂದೆ ಬೆಳ್ಳಿ ತೇರು ಐತ್ರಿ, ಹಿಂದೆ ಬಂಗಾರ ತೇರು ಐತಿ ನೋಡಿ. ನೋಡಿ ಸ್ನೇಹಿತರೆ, ಎಲ್ಲ ನೋಡಿ ರಾಘವೇಂದ್ರ ಮುತ್ಯ ಬಂಗಾರ ತೇರು ಬೆಳ್ಳಿ ತೇರು ನೋಡಿ ಎಷ್ಟು ಸೂಪರ್ ಅದ ನೋಡಿ. ನೋಡಿ ಬಂಗಾರದು ಬೆಳ್ಳಿ ತೇರು ನೋಡಿ. ಸತ್ತುಳದ ನೋಡಿ ಮುತ್ಯ. ಎಲ್ಲರೂ ನೋಡಿ ಫೋಟೋ ಹೊಡ್ಕೊಳೋದು ಖುಷಿ ಆಗುತ್ತಲ್ರಿ ಒಂಥರ ಬಂಗಾರ ತೇರು ಬೆಳ್ಳಿ ತೇರು ನೋಡಕ್ಕೆ. ಆನೆ ಅಂಬಾರಿ ಎಲ್ಲ ನೋಡಿ. ನಾವು ಯಾವಾಗ ನೋಡೋದಾಗತ್ತೆ ನೋಡೋಣ ಬನ್ನಿ.
ಅಲ್ಲಿ ಕೆಸಾಪುರಾಗ ನಮ್ಮ ಸಣ್ಣ ಚಿವಂಗ್ ಕೊಟ್ಟಾರಿ. ಅಲ್ಲಿ ನಿಂತ 25 ಜನ ಹೋಗ್ಯಾರಂತಿ.
ಹಿಂಗೆಲ್ಲ ಹಳ್ಳಿ ಕಡೆ ಭಾಳ ಚಲೋ ನೋಡಿ. ಎಲ್ಲ ಬಸ್ ಫ್ರೀ ಆಗನ ಎಲ್ಲರೂ ಹಳ್ಳಿ ಕಡೆ ಕೂಡಿ ಹೋಗಿ ಬರ್ತಾರೆ. ನಾನು ಕೂಡ ಧರ್ಮಸ್ಥಳ ಹೋಗಿ ಬಂದೇನಿ ರೀ ಬಸ್ ಫ್ರೀ ಆಗಿಂದನೇ. ನಾವು 30 ಜನ ಹೋಗಿದ್ದೀವಿ ರೀ ಧರ್ಮಸ್ಥಳಕ್ಕೆ. ಕೋಳೂರಂತ ಹೋಗಿದ್ವಿ ನೋಡಿ, 30 ಜನ ಹೋಗಿದ್ವಿ. ಇಲ್ಲಿ ಹಳ್ಳಿಗೆರೆಯಾಗ ಯಾರೂ ಹೋಗಲ್ರಿ ಇಲ್ಲಿ. ನೋಡಿ ಬೆಳ್ಳಿ ಆನೆ ಬಂಗಾರ ತೇರು ನೋಡಿ, ರಾಘವೇಂದ್ರ ಮುತ್ಯ ನೋಡಿ ಹೆಂಗದನ ನೋಡಿ, ಎಷ್ಟು ಸಖತ್ತಿದೆ ನೋಡಿ. ನೋಡಕ್ಕೆ ಒಂದೆರಡು ಕಣ್ಣು ಸಾಲ ನೋಡಿ, ಸ್ವರ್ಗನೇ ನೋಡಿದಂಗೆ ಆಗತ್ತಲ್ರಿ ಇಂಥವೆಲ್ಲ ನೋಡಕತ್ತನ. ಅಲ್ಲೇ ನೋಡ್ಕೊಂಡು ಮತ್ತೆ ಇಲ್ಲಿ ಯಾವ ದೇವಸ್ಥಾನಕ್ಕೆ ಬಂದಿರಂತ್ರಿ ಅಕ್ಕಾರ, ಅದನ್ನ ದೇವಸ್ಥಾನದ ವಿಡಿಯೋ ಮಾಡಿಬಿಟ್ಟಾರಿ. ಅವ್ರು ಎಲ್ಲೆಲ್ಲಿ ಹೋಗ್ಯಾರ ಎಲ್ಲೆಲ್ಲ ಎಲ್ಲ ಪ್ಲೇಸ್ ವಿಡಿಯೋ ಮಾಡಿಬಿಟ್ಟಾರಿ. ಅದಿಷ್ಟು ಕಟ್ ಮಾಡಿ 5 ನಿಮಿಷ ವಿಡಿಯೋ ಹಾಕೀನಿ ರೀ. ಯಾಕಂದ್ರೆ ನಿಮಗೆ ಕೂಡ ಬೋರ್ ಆಗುತ್ತಲ್ಲ, ನೋಡ್ತಕ್ಕದ್ದು ಇರ್ತಲ್ರಿ, ಅಷ್ಟೇ ವಿಡಿಯೋ ಹಾಕೀನಿ ರೀ. ನೋಡಿದ್ದು ಏನು ವಿಡಿಯೋ ಹಾಕಲ್ಲ. ಇಲ್ಲೇ ಹೊಳಿ ಐತೆ ನೋಡಿ, ಇಲ್ಲೊಂದು ಹೊಳಿ ಐತ್ರಿ. ಹಿಂಗಾಗಿ ನೋಡೋಣ ಬನ್ನಿ, ಅವ್ರು ಏನೇನು ಎಲ್ಲೆಲ್ಲಿ ಹೋಗ್ಯಾರ ಎಲ್ಲೆಲ್ಲಿ ನೋಡ್ಕೊತಾ ಬನ್ನಿ ನೀವು ಕೂಡ.
ಏ ಬಸವ, ಅಲ್ಲಿ ಆಕಳುಗಳು ನೋಡ ನೀನ್ ಎಂತೆಂತವು.
ಜಾರ್ಸಿ ಆಕಳಕ್ಕವು, ಜಾರ್ಸಿ ಆಕಳವು. ಮೋಟ್ರ ಹಚ್ತಾರ ಹಿಂಡಾಗಲ ಕೈಲಿ. ಮಿಷನ್ ಹಚ್ತಾರ.
ಹೌದಾ?
ವಿಡಿಯೋ ಮಾಡ್ಕೋತಿದ್ರ ಗೊತ್ತಾಗತ್ತ.
ಇವತ್ತು 1 ಗಂಟೆಗೆ ಪ್ರಸಾದ ಐತಂತ ಪ್ರಸಾದ ಮಾಡಾಕತ್ತಾರಿ. ಹಿಂಗಾಗಿ ನೋಡಿ ಇಷ್ಟೆಲ್ಲ ಕೆಸಾಪುರ ನೋಡಿ ಇಲ್ಲಿ ನಿಂತಾರಲ್ಲ ಅಷ್ಟ್ರು 25 ಜನ ಕೆಸಾಪುರ ನೋಡಿ ಇವರು. ಅಕ್ಕ ಒಬ್ಬಾಕಿ ನೋಡಿ ಕೊಳ್ಳೂರಿಂತ. ಆಕಿ ನಮ್ಮ ಅವ್ವಾರಿ ಶರ್ಬತ್ ಅಕ್ಕಿ ನೋಡಿ. ಊಟಕ್ಕೆ ಎಷ್ಟು ವ್ಯವಸ್ಥೆ ನೋಡಿ, ಎಷ್ಟು ಸ್ವಚ್ಛತೆ. ಮನ್ಯಾಗ ಒಬ್ರಿಬ್ರು ಬಂದ್ರೆ ಅಡುಗೆ ಮಾಡಿ ದಕ್ಸೋದಾಗಲ್ಲ ರೀ. ಅಲ್ಲಿ ಹೋದಲ್ಲೆಲ್ಲ ದೇವಸ್ಥಾನ ಮಂಜುನಾಥ ದೇವಸ್ಥಾನ ಆಗಿರ್ಬೋದು ರೀ, ಇದು ಮಂತ್ರಾಲಯ ಆಗಿರ್ಬೋದು, ಎಲ್ಲ ನೋಡಿ ಎಷ್ಟು ಸಿಸ್ಟಮೆಟಿಕ್, ಎಷ್ಟು ಉಣ್ಣಾಕ ಎಷ್ಟು ವ್ಯವಸ್ಥೆ ಮಾಡ್ತಾರೆ ನೋಡಿ. ಬೆಸ್ಟ್ ಅಂತ ದೇವಸ್ಥಾನಗಳೊಳಗೆ ಊಟನೂ ಸೂಪರ್ ಇರ್ತವೆ ನೋಡಿ. ನನ್ನ ದೇವ್ರ ಊಟ ಅಂದ್ರೆ ಭಾಳ ಇಷ್ಟ ನೋಡಿ. ದೇವಸ್ಥಾನ ಊಟ, ದೇವ್ರ ಊಟ, ದೇವ್ರಿಗೆ ಏನೋ ಮಾಡಿರಿ ಅಡುಗೆ ಒಂಥರ ನನ್ಗೆ ಭಾಳ ಇಷ್ಟ ಆಗುತ್ತೆ ನೋಡಿ ಸ್ನೇಹಿತರೆ. ನಿಮಗೆ ಹೆಂಗಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ದೇವ್ರದ್ದೊಂದು ಅಡುಗೆ ಅಮೃತ ಉಂಡ ನೋಡಿ, ಅದು ದೇವ್ರದ್ದು ಉಂಡು ಅಡುಗೆ ಉಂಡ್ರೆ ಮನ್ಯಾಗ ಎಷ್ಟೋ ಎಣ್ಣೆ ಹಾಕಿ ಎಷ್ಟೋ ಮಾಡ್ತೀವಿ ಅಂದ್ರೆ ರುಚಿ ಅನ್ಸಲ್ಲ ರೀ. ದೇವರು ಊಟ ಎಷ್ಟು ಅಮೃತ ಏನೋ ಅಂತಾರಲ್ಲ ರೀ, ಅಮೃತನೂ ಕಿಂತ ಹೆಚ್ಚು ಬಿಡ್ರಿ ದೇವ್ರ ಊಟ. ನನಗೆ ಇಷ್ಟ ಭಾಳ ನೋಡಿ. ನಿಮಗೆ ಹೆಂಗಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇಲ್ಲಿ ನೋಡಿ Raghavendra Darshana ಹೊರಗಿಂದ ಹೊರಗೆ ಮಾಡ್ಯಾರ್ರಿ. ವಿಡಿಯೋ ಸರಿಯಾಗಿ ಬಂದಿಲ್ಲ ರೀ. ಮಂಗೆ ಬಂದ ನೋಡಿ, ಅಲ್ಲಿ ಮಂಗೆ ಬಂದ ಅಕ್ಕ ಮಂಗೆ ವಿಡಿಯೋ ಸರಿ ಮಾಡಿ ಕಳ್ಸಿ ನೋಡಿ. ನಿಮಗೂ ಕೂಡ ಕ್ಲಿಪ್ಪಿಂಗ್ ಇರಲಿ ನೋಡಿ ನೋಡಲಿ ಅಂತೇಳಿ ನಾನು ಕೂಡ ವಿಡಿಯೋ.